ಏನು ನಮ್ಮ ರೈತ ಮುಖಂಡರು ಒಂದು ಟನ್ಕಿಂತ ಜಾಸ್ತಿ ತೂಕದಲ್ಲಿ ಸಿದ್ದಸೀರಿ ಕಾರ್ಖಾನೆಯವರು ಏನು ಮೋಸ ಮಾಡಿದಾರ ಅಂತ ಹೇಳ್ಯಾರಲ್ಲ, ಅದು ಶುದ್ಧ ಸುಳ್ಳದ. ಏನದ ನಿಮ್ಮಲ್ಲ ಅಂತ ಕೇಳಿದ್ರೆ ನನ್ನ ಕಡೆ ಅದು ಆಗಿರ್ತಕ್ಕಂಥ ಕಾಟದ ಚಿಟ್ಟಿ ಅದ. ಎಷ್ಟು ಕಾಟದ ವ್ಯತ್ಯಾಸ ಬಂದದ ಅಂತ ಕೇಳಿದ್ರೆ 620 ಕೆಜಿ ಬಂದದ. ಹೆಂಗೆ ಬಂತ್ರಿ 620 ಕೆಜಿ ಅಂತ ತಾವು ಕೇಳ್ಬೋದು. ಇದಕ್ಕೆ ನನ್ನ ಕಡೆಯಿಂದ ಏನು ಉತ್ತರ ಅದ ಅಂತ ಕೇಳಿದ್ರೆ,
ಅವೆಲ್ಲ ಕೆಜಿ ಹಾಕ್ಲಕ್ಕೆ ಹೋಗ್ಬೇಡ, ಮತ್ತು ಇದಾಗ್ತಾವ.
ಕಾರ್ಖಾನೆ ಉಳಿಸ್ಕೊಳ್ಳಮಿ. ಹಂಗೆ ಏನಾರ ನಮ್ ಬಂತು ಅಲ್ಲಿ ಏನಾರ ಕಾಣತ್ತು ಅಂದ್ರೆ ನಾವ್ ಏನಿದ್ದೀವಿ ಎಲ್ಲರೂ ರೈತ ಮುಖಂಡರಲ್ಲಿ ರೈತರಲ್ಲಿ ನಾವು ನಿಮ್ ಜೊತೆ ನಿಂತು ಕಾರ್ಖಾನೆ ತಪ್ಪು ಮಾಡತ್ತೀರಿ ನೀವು ಅಲ್ಲಿ ಅಂತ ನಾವು ಕೇಳಕ್ ಬರ್ತೀವಿ ಅಂತ ನಮ್ಮ ಮಾತು.
ಅಂದಾರ. ಆ ತೊಂದರೆ ಅವ್ರಿಗೇನಾಗಲ್ಲ. ಒಂದು ದಿವಸ ಒಂದು ತಿಂಗಳಿಗೆ 1,000 1 ಕೋಟಿ ರೂಪಾಯಿ ಲಾಸ್ ಮಾಡ್ಯಾರ ಹೋದ ಸರ್, ಅವ್ರಿಗೆ ಏನಾಗಲ್ಲ. ನಮ್ಮ ರೈತರ ಕಾಲ್ ಮೇಲೆ ನಾವೇ ಕಲ್ಲು ಹಾಕೋತೀವಿ. ಏನೋ ಪ್ರಥಮದಲ್ಲಿ ಏನಾದರೂ ವ್ಯತ್ಯಾಸ ಆತಾವ, ತೂಕದಲ್ಲಿ ವ್ಯತ್ಯಾಸ ಆಗಿರ್ಬೇಕು. ಅದಕ್ಕೆ ನಾವು ರೈತರಿದ್ದೇವೆ, ಎಲ್ಲರೂ ಏನಾದ್ರು ತೋಲ್ ವ್ಯತ್ಯಾಸ ಕಾಣ್ತು ಅಂದ್ರೆ ನಾವು ನಿಮ್ಮ ಜೊತೆ ಹೋರಾಟಕ್ಕೆ ನಿಂತು ಅವ್ರಿಗೆ ಕೇಳಕ್ಕಂತ ಹಕ್ಕು ನಮ್ಗೆ ಅದ. ನಮ್ಮ ಕಬ್ಬು ಕಡಿಮೆ ಹೊಂಟದ ಹೆಚ್ಚು ಹೊಂಟದ ನೋಡ್ಬೇಕು. ಆದ್ರೆ ಫ್ಯಾಕ್ಟ್ರಿ ಬಂದ್ ಮಾಡಂತ ಸುಮ್ಮನೆ ಭಾಳ ಬಂದಿದ್ದದ. ಅದರಿಂದ ನಮ್ಮ ರೈತರ ಕಾಲ ಮೇಲೆ ನಾವು ಕಲ್ಲು ಹಾಕೊಳಂಗೆ ಅದ. ಇದು ಒಂದ್ ವೇಳೆ ಇದು ಬಂದಾಯ್ತು ಏನಾರ ಆದ್ರೆ ಅವ್ರಿಗೇನು ಯತ್ನಾಳ್ ಸಾಹೇಬ್ರಿಗೆ ಏನು ತೊಂದರೆ ಆಗಲ್ಲ. ಅವ್ರಿಗೆ ಏನಾರ ಏನಾರ ಮಾಡ್ತಾರೆ. ಈ ಪೂರ 4-5 ತಾಲೂಕು ಜನರ ರೈತರಿಗೆ ಏನು ಕಬ್ಬು ಬೆಳೆದ್ರೆ ಯಾರು ತೊಗೊಂಬೋರಿಲ್ಲ, ಏನ್ ಬೆಳೆದ್ರೆ ಯಾರು ತೊಗೊಂಬೋರಿಲ್ಲ, ಮುಂದೆ ಯಾರು ಬಂದು ಮಾಡೋರು ಬರಲ್ಲ. ಅದ್ರ ಸಲುವಾಗಿ ಅದಕ್ಕೆ ಏನಾರ ಮಾಡಿ ಶೈಶವಾವಸ್ಥೆಯಲ್ಲಿರುವಂತ ಈ ಕಾರ್ಖಾನೆಗೆ ಏನಾದರೂ ನಾವೆಲ್ಲರೂ ಬೆಂಬಲ ಕೊಟ್ಟು ಅದಕ್ಕೆ ಬೆಳೆಸಂತ ಪ್ರಯತ್ನ ಮಾಡೋಣ, ಅದ್ರ ಕೂಡ ನಾವು ಬೆಳೆಯೋಣ ಅಂಥೇಳಿ ನಾನು ಎಲ್ಲ ರೈತ ಬಾಂಧವರಲ್ಲಿ ನಾನು ವಿನಂತಿ ಪೂರ್ವಕ ಕೇಳ್ಕೊಳ್ತೀನಿ. ಯಾವ ಊಹಾಪೋಹಗಳಿಗೆ ನೀವು ಕಿವಿಗೊಡಬೇಡ್ರಿ. ಏನಾದರೂ ಮಾಡಿ ಫ್ಯಾಕ್ಟ್ರಿ ಉಳಿಸ್ಕೊಂಬಂತ ಪ್ರಯತ್ನ ಮಾಡ್ರಿ. ಒಂದು ತಪ್ಪು ಆಗಿರ್ಬೇಕು, ಆದ್ರೂ ನಾವು ಅದಕ್ಕೆ ಉಳಿಸ್ಕೊಂಡು ನಾವು ಅದಕ್ಕೆ ಬೆಳೆಸಂತ ಪ್ರಯತ್ನ ಮಾಡ್ಬೇಕಂತೇಳಿ ಎಲ್ಲ ರೈತ ಬಾಂಧವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.